ಯಾರು ಈಗ 25ಕ್ಕೆ ಹೆಣ್ಮಕ್ಳು ಮದುವೆ ಮಾಡ್ಕೊಳ್ತಿಲ್ಲ. ಏನಂತಾರೆ, ನಮ್ಮ ಹುಡುಗಂಗೆ ಸ್ವಂತ ಮನೆ ಇರ್ಬೇಕು. ಹೇಗ್ರಿ ಸಾಧ್ಯ ಸ್ವಂತ ಮನೆ? 28 ವರ್ಷಕ್ಕೆ ಹುಡುಗ ಸ್ವಂತ ಮನೆ ಸಂಪಾದನೆ ಮಾಡಕ್ಕಾಗತ್ತೆ ಅಂದ್ರೆ, ಒಂದು SSLC ಆಗ್ಬೇಕು ಅಂದ್ರೆ 16 ವರ್ಷ ಕಂಪ್ಲೀಟ್ ಆಗಿರ್ಬೇಕು. PUC ಅಂದ್ರೆ 18 ವರ್ಷ ಕಂಪ್ಲೀಟ್ ಆಗ್ಬೇಕು. ಡಿಗ್ರಿ ಅಥವಾ ಬಿಗೆ 22 ವರ್ಷ ಕಂಪ್ಲೀಟ್ ಆಗ್ಬೇಕು. ಡಬಲ್ ಡಿಗ್ರಿ ಅಥವಾ MTech ಮಾಡ್ಬೇಕಂದ್ರೆ 25 ವರ್ಷ ಕಂಪ್ಲೀಟ್ ಆಗಿರ್ಬೇಕು. 25 ವರ್ಷ ಅವ್ನು ಓದ್ಬಿಟ್ಟು ಒಂದ್ ಕೆಲ್ಸಕ್ಕೆ ಹೋದ್ರೆ ಅವ್ನಿಗೆ ಲಕ್ಷ ರೂಪಾಯಿ ಸಂಬಳ ಕೊಡ್ತಾರೆ, 20,000 25,000 ಕೊಡ್ತಾರೆ. ಅವ್ನು 50,000ಕ್ಕೆ ಹೋಗೋಷ್ಟೊತ್ತಿಗೆ 30ರಿಂದ 31 ವರ್ಷ ಆಗಿರುತ್ತೆ. ಹೆಂಗ್ ಸಂಪಾದನೆ ಮಾಡ್ತಾನೆ? ಆಸ್ತಿ ಸಂಪಾದನೆ ಮಾಡ್ಬೇಕಾದ್ದು, ಸ್ವಂತ ಮನೆ ಸಂಪಾದನೆ ಮಾಡ್ಬೇಕಾದ್ದು ಹುಡುಗನ ತಂದೆ ತಾಯಿ ಕರ್ತವ್ಯ. ಬೆಂಗಳೂರಲ್ಲಿ ನಾವು ಸುಮಾರು 1 ಕೋಟಿ 70 ಲಕ್ಷ ಜನಸಂಖ್ಯೆ ಇದೀವಿ. 1 ಕೋಟಿ 70 ಲಕ್ಷ ಮನೆಗಳಿದೆ ಅಲ್ಲಿ ಬೆಂಗಳೂರಲ್ಲಿ. ಎಲ್ಲರೂ ಸ್ವಂತ ಮನೇಲೇ ಇದೀವ? ಯಾರು ಬಾಡಿಗೆ ಮನೇಲೇ ಇಲ್ವಾ? ಹೌದು, ನಮ್ಮ ತಂದೆ ತಾಯಿ ತಾತ ಅಜ್ಜಿ ಎಲ್ಲರೂ ಸ್ವಂತ ಮನೆಯಲ್ಲೇ ಇದ್ರ? ಯಾಕೆ ಈ ರೀತಿ ಒಂದು ಕಲ್ಪನೆಗೆ ಹೋಗ್ತೀರಾ? ಬಾಳುವ ಯೋಗ್ಯತೆ ನಿಮ್ಮಲ್ಲಿರ್ಬೇಕು, ಬಾಳಿಸೋ ಯೋಗ್ಯತೆ ಅವನಲ್ಲಿದ್ರೆ ಎಷ್ಟೊತ್ತಿಗೆ ಒಂದು ಸ್ವಂತ ಮನೆ ಸಂಪಾದನೆ ಮಾಡೋದು.